ಶಾಂತಿ, ಹುಡುಗಿ ರೆಡಿ ಆದ್ಲಾ, ಹೋಗ್ ನೋಡು, ಗಂಡಿನ ಕಡೆಯವರು ಬರೋ ಟೈಮ್ ಆಯ್ತು ಅಂತಾರೆ ಶ್ರೀನಾಥ್ ಅವರು. ಇನ್ನೇನಾಯ್ತು ರೀ ಅಂದಾಗ, ಹಾ ಸರಿ ಸರಿ ಬೇಗ ಬೇಗ ಅಂತ ಹೇಳಿ ಯಾರಿಗೋ ಫೋನ್ ಮಾಡ್ಕೊಂಡು ಆಚೆಗೆ ಹೋಗ್ತಾರೆ ಶ್ರೀನಾಥ್. ಶ್ರೀನಾಥ್ ಒಬ್ಬ ದೊಡ್ಡ ಬಿಸ್ನೆಸ್ ಮ್ಯಾನ್, ತುಂಬಾ ಕಷ್ಟಪಟ್ಟು ಮೇಲೆ ಬಂದ ವ್ಯಕ್ತಿ. ಅವರ ಹೆಂಡತಿ ಶಾಂತಿ. ಗಂಡ ಅಂದ್ರೆ ಪಂಚಪ್ರಾಣ, ಗಂಡನ ಮಾತು ಅಂದ್ರೆ ವೇದವಾಕ್ಯ ಶಾಂತಿ ಅವರಿಗೆ. ಅವರಿಗೆ ಇಬ್ರು ಹೆಣ್ಣು ಮಕ್ಕಳು, ಭೂಮಿ ಮತ್ತೆ ಭಾನು. ಈಗ ನಡೀತಾ ಇರೋದು ಅವರ ದೊಡ್ಡ ಮಗಳು ಭೂಮಿ ಮದ್ವೆ. ಭೂಮಿಯನ್ನ ರೆಡಿ ಮಾಡಿ ಅವಳನ್ನೇ ನೋಡಿ ದೃಷ್ಟಿ ತೆಗಿತಾರೆ ಶಾಂತಿ ಅವರು. ರೇಷ್ಮೆ ಸೀರೆ ಉಟ್ಟು ಬಂಗಾರದ ಒಡವೆಗಳನ್ನ ತೊಟ್ಟು ಮೊದ್ಲೇ ಅಂದಗಾತಿಯಾದ ಭೂಮಿ ಈಗ ತನ್ನ ಅಂದವನ್ನ ದುಪ್ಪಟ್ಟು ಮಾಡಿಕೊಂಡು ಮತ್ತಷ್ಟು ಅಂದವಾಗಿ ಕಾಣ್ತಿದ್ದಾಳೆ. ಮದುವೆ ಹೆಣ್ಣಿನ ಕಳೆ ಭೂಮಿಯ ಮುಖದಲ್ಲಿ ಸ್ಪಷ್ಟವಾಗಿ ಕಾಣ್ತಾ ಇದೆ. ತನ್ನ ಕಣ್ಣ ಕಾಡಿಗೆಯನ್ನ ತೆಗೆದು ಭೂಮಿಗೆ ದೃಷ್ಟಿ ಬೊಟ್ಟು ಇಡ್ತಾರೆ ಶಾಂತಿ. ಅಮ್ಮ, ಅಕ್ಕನಿಗ್ ಮಾತ್ರನೇನಾ, ನನ್ಗಿಡಲ್ವಾ ದೃಷ್ಟಿ ಬೊಟ್ಟನ್ನ ಅಂತ ಕೇಳ್ತಾಳೆ ಭಾನು. ಅವಳ ಮಾತಿಗೆ ಶಾಂತಿ ನಗ್ತಾ ಭಾನುಗೆ ಕೂಡ ದೃಷ್ಟಿ ಬೊಟ್ಟು ಇಡ್ತಾರೆ. ಅಮ್ಮ ಮಕ್ಳು ಸೇರಿ ನಗ್ತಾರೆ. ಗಂಡಿನ ಕಡೆಯವರು ಬಂದ್ರು ಅಂದ ಕೂಡ್ಲೆ ಶ್ರೀನಾಥ್ ಹಾಗೆ ಶಾಂತಿ ಇಬ್ರು ಹೊರಗಡೆಗೆ ಬರ್ತಾರೆ. ತನ್ನ ತಂದೆ ತಾಯಿಯರ ಜೊತೆ ಕಾರಿನಿಂದ ಇಳಿತಾನೆ ಮದುಮಗ ಗೌತಮ್. ಆರು ಅಡಿ ಎತ್ತರದ ಕಟ್ಟುಮಸ್ತಾದ ದೇಹ ಅವನದ್ದು. ಮದುಮಗನ ಡ್ರೆಸ್ಸಲ್ಲಿ ಹೀರೋ ಹಾಗೆ ಕಾಣ್ತಾ ಇದ್ದಾನೆ ಅವನು. ಗೌತಮ್ ತಂದೆ ವರ್ಮಾ ಅವರು ಒಬ್ಬ ದೊಡ್ಡ ಬಿಸ್ನೆಸ್ ಮ್ಯಾನ್. ಗೌತಮ್ ತಾಯಿ ವಸುಂಧರ. ಶ್ರೀನಾಥ್ ಹಾಗೆ ವರ್ಮಾ ಇಬ್ರು ಕೂಡ ಪ್ರಾಣ ಸ್ನೇಹಿತರು. ಈಗ ಬೀಗರಾಗ್ತಾ ಇದ್ದಾರೆ. ಮದುವೆ ಮಂಟಪದ ಮೇಲೆ ಕೂತಿರೋ ಗೌತಮ್ ಭೂಮಿಗೋಸ್ಕರ ಕಾಯ್ತಾ ಆನಂದದಲ್ಲಿ ತೇಲಿ ಹೋಗ್ತಾ ಇದ್ದಾನೆ. ಇವತ್ತು ಭೂಮಿ ನನಗೆ ಸ್ವಂತ ಆಗ್ತಾಳೆ ಅನ್ನೋದನ್ನ ತಿಳಿದು ಊಹಿಸೋಕೆ ಆಗದೆ ಇರೋಅಷ್ಟು ಸಂತೋಷ ಆಗ್ತಾ ಇದೆ ಗೌತಮ್ಗೆ. ಗೌತಮ್ ಭೂಮಿಯನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಾ ಇದ್ದಾನೆ. ಚಿಕ್ಕಂದಿನಿಂದಲೂ ಭೂಮಿ ಅಂದ್ರೆ ಗೌತಮ್ಗೆ ತುಂಬಾ ಇಷ್ಟ, ಪಂಚಪ್ರಾಣ. ದಿನಗಳು ಕಳೆದಂತೆ ಇಷ್ಟ ಪ್ರೀತಿಯಾಗಿ ಬದಲಾಗಿತ್ತು. ಭೂಮಿ ಕೂಡ ತುಂಬಾ ಟೈಮ್ ತಗೊಳ್ಳಿಲ್ಲ ಗೌತಮ್ ಪ್ರೀತಿಗೆ ಓಕೆ ಹೇಳೋದಕ್ಕೆ. ಹುಡುಗಿಯನ್ನ ಕರ್ಕೊಂಡು ಬನ್ನಿ ಅಂತ ಪುರೋಹಿತರು ಹೇಳ್ದಾಗ ಭೂಮಿಯನ್ನ ಕರ್ಕೊಂಡು ಬಂದು ಮಂಟಪದಲ್ಲಿ ಕೂರಿಸ್ತಾರೆ. ಭೂಮಿಯನ್ನ ನೋಡಿದ ಗೌತಮ್ ಈ ಲೋಕವನ್ನೇ ಮರ್ತು ಬಿಟ್ಟಿದ್ದಾನೆ. ಮದುಮಗಳ ಉಡುಗೆಯಲ್ಲಿ ಲಕ್ಷ್ಮೀದೇವಿ ಹಾಗೆ ಕಾಣ್ತಾ ಇರೋ ಭೂಮಿಯನ್ನ ಕಣ್ಣು ಮುಚ್ಚದೆ ನೋಡ್ತಾ ಇರೋ ಗೌತಮ್ನನ್ನ ನೋಡಿ ನಾಚಿ ತಲೆ ತಗ್ಗಿಸ್ತಾಳೆ ಭೂಮಿ. ಎಂಥ ಸುಂದರ ಜೋಡಿ ಅಂತ ಅವರನ್ನ ನೋಡಿ ಸಂತಸ ಪಡ್ತಿದ್ದಾರೆ ದೊಡ್ಡವರೆಲ್ರು. ವಧುವರರಿಬ್ರು ಪೀಠದ ಮೇಲೆ ಕೂತು ಪುರೋಹಿತರು ಹೇಳಿದ ಕಾರ್ಯಗಳನ್ನ ಮಾಡ್ತಾ ಇದ್ದಾರೆ. ಇನ್ನು ಕೆಲವೇ ಕ್ಷಣಗಳಲ್ಲಿ ಮಾಂಗಲ್ಯ ಧಾರಣೆ ಕೂಡ ನಡೆಯಲಿದೆ. ಅಷ್ಟರಲ್ಲೇ ಮದುವೆ ಮಂಟಪದ ಹೊರಗೆ ನಾಲ್ಕು ಕಾರುಗಳು ಬಂದು ನಿಲ್ಲುತ್ತೆ. ಅದರಿಂದ ಬ್ಲ್ಯಾಕ್ ಕೋಟ್ನ ಅಫಿಷಿಯಲ್ ಆಗಿ ಧರಿಸಿರೋ ಹತ್ತು ಜನ ಇಳಿದು ಫಾಸ್ಟ್ ಆಗಿ ಮಂಟಪದ ಹತ್ತಿರಕ್ಕೆ ಬರ್ತಾರೆ. ಮದುವೆಗೆ ಬಂದಿದ್ದ ಎಲ್ರೂ ಅವರ ಹೆಜ್ಜೆ ಸಪ್ಪಳಕ್ಕೆ ಹಿಂದಕ್ಕೆ ತಿರುಗಿ ನೋಡ್ತಾರೆ. ಯಾರು ಇವರೆಲ್ಲ ಹೀಗ್ ಬರ್ತಿದ್ದಾರೆ ಅಂತ ಅವರನ್ನೇ ನೋಡ್ತಾ ಇರೋವಾಗ ಆ ಹತ್ತು ಜನ ಗಾರ್ಡ್ಸ್ಗಳ ಮಧ್ಯದಲ್ಲಿ ಆರು ಅಡಿ ಎತ್ತರದ ಕಟ್ಟು ಮಸ್ತಾದ ದೇಹದ ನೀಟಾಗಿ ಟ್ರಿಮ್ ಮಾಡಿರೋ ಗಡ್ಡದಲ್ಲಿ ಒಳ್ಳೆ ಹೀರೋ ಹಾಗೆ ಕಾಣ್ತಾ ಇರೋ ಒಬ್ಬ ವ್ಯಕ್ತಿ ನಡೆದು ಬರ್ತಾ ಇದ್ದಾನೆ. ನೋಡ್ತಾ ಇದ್ರೆ ತುಂಬಾ ದೊಡ್ಡ ಕುಟುಂಬದಲ್ಲಿ ಹುಟ್ಟಿರೋ ಹುಡುಗನ ಹಾಗೆ ಕಾಣ್ತಾ ಇದ್ದಾನೆ ಅವನು. ಅಷ್ಟರಲ್ಲಿ ಪುರೋಹಿತರು ಮಾಂಗಲ್ಯ ಧಾರಣೆಯ ಮಂತ್ರಗಳನ್ನ ಹೇಳ್ತಾ ಇದ್ದಾರೆ. ಮದುಮಗ ಗೌತಮ್ ಮಾಂಗಲ್ಯವನ್ನ ಹಿಡಿದು ತಾನು ಕೂತಲ್ಲಿಂದ ಎದ್ದು ಇನ್ನೇನು ಮದುಮಗಳ ಕತ್ತಿಗೆ ತಾಳಿ ಕಟ್ಟಬೇಕು ಅಷ್ಟರಲ್ಲೇ ಇಬ್ರು ಬಂದು ಗೌತಮ್ನನ್ನ ಗಟ್ಟಿಯಾಗಿ ಹಿಡ್ಕೊಳ್ತಾರೆ. ಆರು ಅಡಿ ಎತ್ತರದ ಅಂದಗಾರ ಆ ವ್ಯಕ್ತಿ ಭೂಮಿ ಕತ್ತಿಗೆ ಮೂರು ಗಂಟು ಹಾಕೋದು ಕಣ್ಣು ಮುಚ್ಚಿ ಬಿಡೋದ್ರೊಳಗಡೆ ನಡೆದೇ ಹೋಗಿತ್ತು. ತಾಳಿ ಕಟ್ತಾ ಇರೋವಾಗ ತಲೆ ಎತ್ತಿ ನೋಡಿದ ಭೂಮಿ ಅವನನ್ನ ನೋಡಿ ಒಂದೇ ಸಲ ಶಾಕ್ ಆಗ್ತಾಳೆ. ಅಲ್ಲಿ ಏನ್ ಆಗ್ತಾ ಇದೆ ಅನ್ನೋದೇ ಅರ್ಥ ಆಗ್ತಾ ಇಲ್ಲ ಅವಳಿಗೆ. ಆ ಶಾಕ್ನಲ್ಲೇ ಅವಳ ಎದೆ ಮೇಲೆ ತಾಳಿ ಸೇರಿ ಹೋಗಿತ್ತು. ತನ್ನ ಕುತ್ತಿಗೆಯಲ್ಲಿ ಇರೋ ತಾಳಿಯನ್ನ ಹಾಗೆ ತಾಳಿ ಕಟ್ಟಿದ ಅವನನ್ನ ಮತ್ತೊಮ್ಮೆ ಗೌತಮ್ನನ್ನ ಬದಲಿಸಿ ಬದಲಿಸಿ ನೋಡ್ತಾ ಇರೋ ಭೂಮಿಯ ಕಣ್ಣಿಂದ ಕಣ್ಣೀರು ಸುರಿತಾ ಇದೆ. ಭೂಮಿ ಕುತ್ತಿಗೆಗೆ ತಾಳಿ ಕಟ್ಟಿದ ಅವನು ಅಭಿನವ್ ಭಾರದ್ವಾಜ್. ತಾಳಿ ಕಟ್ಟಿದ್ದೇ ತಡ ಭೂಮಿ ಕೈಯನ್ನ ಹಿಡ್ಕೊಂಡು ಮಂಟಪದಿಂದ ಇಳಿದು ಶ್ರೀನಾಥ್ ಕಡೆಗೆ ಒಂದು ಲುಕ್ಕು ಕೊಟ್ಟು ಭೂಮಿಯನ್ನ ಅಲ್ಲಿಂದ ಕರ್ಕೊಂಡು ಹೋಗ್ತಾ ಇದ್ದಾನೆ ಅಭಿನವ್. ಅಭಿನವ್ನ ಆ ನೋಟವನ್ನ ಅರ್ಥ ಮಾಡ್ಕೊಂಡ ಶ್ರೀನಾಥ್ ಅವರು ಮೌನವಾಗಿ ನಿಲ್ತಾರೆ. ಭೂಮಿ ಇನ್ನೂ ಆ ಶಾಕ್ ಇಂದ ಹೊರಗಡೆ ಬಂದಿಲ್ಲ. ಭೂಮಿ ಕೈಯನ್ನ ಹಿಡಿದ ಅಭಿನವ್ ಅವಳನ್ನ ಬಲವಂತವಾಗಿ ಕರ್ಕೊಂಡು ಹೋಗ್ತಾ ಇದ್ರೆ, ಬಿಡಿ ನನ್ನನ್ನ, ಅಪ್ಪಾಜಿ ಅಪ್ಪಾಜಿ ಅಂತ ಕಿರ್ಚೋದನ್ನ ಬಿಟ್ರೆ ಮತ್ತೇನು ಮಾಡೋಕ್ ಆಗ್ತಾ ಇಲ್ಲ ಭೂಮಿಗೆ. ಶಾಂತಿ ಅವರು ಶಾಕ್ ಇಂದ ಅಲ್ಲೇ ಕೂರ್ತಾರೆ. ಅಪ್ಪಾಜಿ ಅಪ್ಪಾಜಿ ಅಕ್ಕನನ್ನ ನಿಲ್ಸಿ ಅಂತ ಕಿರಿಚ್ತಾ ಅಳ್ತಾ ಇದ್ದಾಳೆ ಭಾನು. ತನ್ನ ಹೆಂಡತಿ ಆಗ್ಬೇಕಾಗಿರೋ ಭೂಮಿಯನ್ನ ಯಾರೋ ತಾಳಿ ಕಟ್ಟಿ ಕರ್ಕೊಂಡು ಹೋಗ್ತಾ ಇದ್ರೆ ಏನು ಮಾಡೋಕಾಗ್ದೇ ಇರೋ ತನ್ನ ನಿಸ್ಸಹಾಯಕ ಸ್ಥಿತಿಯನ್ನ ನೋಡಿ ತನ್ನ ಮೇಲೆ ತನಗೆ ಕೋಪ ಬರ್ತಾ ಇದೆ ಗೌತಮ್ಗೆ. ಅಭಿನವ್ ಭೂಮಿಯನ್ನ ಕಾರ್ನ ಬ್ಯಾಕ್ ಸೀಟಲ್ಲಿ ಕೂರ್ಸಿ ತಾನು ಕೂಡ ಅವಳ ಪಕ್ಕದಲ್ಲಿ ಕೂರ್ತಾನೆ. ಕಾರ್ ಹತ್ತಿದ್ರು ಕೂಡ ಎಲ್ಲಿ ಅಲ್ಲಿಂದ ಓಡ್ ಹೋಗ್ತಾಳೋ ಭೂಮಿ ಅಂತ ಭೂಮಿಯ ಕೈಯನ್ನ ಗಟ್ಟಿಯಾಗಿ ಹಿಡ್ಕೊಂಡಿದ್ದಾನೆ ಅಭಿನವ್. ಏಯ್, ನನ್ ಕೈ ಬಿಡು, ಯಾರೋ ನೀನು, ನನ್ನನ್ ಯಾಕೋ ಮದ್ವೆ ಮಾಡ್ಕೊಂಡೆ ಅಂತ ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳ್ತಾ ಅರಚ್ತಾ ಇದ್ದಾಳೆ ಭೂಮಿ. ಆದ್ರೆ ಅವಳ ಯಾವ ಮಾತಿಗೂ ಉತ್ತರ ಕೊಡದೆ ಕಿರುನಗ್ತಾ ವಿಂಡೋ ಇಂದ ಹೊರಗಡೆ ನೋಡ್ತಾ ಇದ್ದಾನೆ ಅಭಿನವ್. ಅವನ ಕಣ್ಣುಗಳು ಸಂತೋಷದಿಂದ ಅರಳಿವೆ. ಏನೋ ಸಾಧಿಸಿದ ವಿಜಯ ಗರ್ವ ಎದ್ದು ಕಾಣ್ತಾ ಇದೆ ಅವನ ಮೊಗದಲ್ಲಿ. ಭೂಮಿ ಮಾತ್ರ ಅಳ್ತಾನೆ ಇದ್ದಾಳೆ. ಅಷ್ಟರಲ್ಲೇ ಕಾರು ಬಂದು ಒಂದು ದೊಡ್ಡ ಬಂಗಲೆಯ ಮುಂದೆ ನಿಂತಿತ್ತು. ಮೊದ್ಲು ಕಾರಿನಿಂದ ಇಳಿದ ಅಭಿನವ್ ನಂತರ ಭೂಮಿಗೆ ತನ್ನ ಕೈ ನೀಡ್ತಾನೆ. ಭೂಮಿ ಅವನನ್ನ ಕೋಪದಿಂದ ನೋಡಿ ನಾನು ಬರಲ್ಲ ಅಂತಾಳೆ.
ನೀನಾಗೆ ನೀನು ಬರೋದಾದ್ರೆ ಬಾ, ಇಲ್ಲಾಂದ್ರೆ ನಿನ್ನನ್ನ ಎತ್ಕೊಂಡು ಒಳಗಡೆಗೆ ಹೋಗ್ತೀನಿ, ನಂತರ ನಿನ್ನಿಷ್ಟ ಅಂತಾನೆ ಅಭಿನವ್ ಭೂಮಿ ಕಡೆಗೆ ಕಿರುನಗೆಯೊಂದಿಗೆ ನೋಡ್ತಾ. ಇವನೇನು ಹೀಗ್ ನೋಡ್ತಿದ್ದಾನೆ, ಅದ್ರಲ್ಲೂ ಹೀಗ್ ಬೇರೆ ಹೇಳ್ತಿದ್ದಾನೆ, ಹೇಳಿದ ಹಾಗೆ ಮಾಡಿದ್ರು ಮಾಡ್ತಾನೆ ಅನ್ಸತ್ತೆ. ದೇವ್ರೇ ಏನಪ್ಪ ಇದು ನನ್ನ ಪರಿಸ್ಥಿತಿ ಅಂತ ಭೂಮಿ ಮನದಲ್ಲೇ ಅಂದ್ಕೊಳ್ತಾ ಇದ್ರೆ ಅವಳನ್ನೇ ನೋಡ್ತಾ ಇರೋ ಅಭಿನವ್, ಏನಾಯ್ತು, ನೀನೇ ಬರ್ತೀಯಾ ಇಲ್ಲ ನಾನೇ ಎತ್ಕೊಳ್ಳ ಅಂತಾನೆ ಕೈಯನ್ನ ಮುಂದೆ ಚಾಚಿ. ಅದ್ರ ಅವಶ್ಯಕತೆ ಇಲ್ಲ, ನಾನೇ ಬರ್ತೀನಿ ಅಂತ ಕಾರಿಂದ ಇಳಿತಾಳೆ ಭೂಮಿ. ಅಭಿನವ್ ಮತ್ತೆ ಭೂಮಿ ಇಬ್ರು ಬಾಗಿಲಿಗೆ ಬರೋ ಅಷ್ಟ್ರಲ್ಲೇ ಅಭಿನವ್ ತಾಯಿ ಇಂದುಮತಿ ಆರತಿಯೊಂದಿಗೆ ಎದುರು ನಿಲ್ತಾರೆ. ನಿಲ್ಲಿ ನಿಲ್ಲಿ, ದೃಷ್ಟಿ ತೆಗೆದ್ಮೇಲೆ ಒಳಗಡೆಗೆ ಬನ್ನಿ ಅಂತಾರೆ ನಗ್ತಾ. ಅವರನ್ನ ನೋಡಿದ ಭೂಮಿಗೆ ಎಲ್ಲ ಅಯೋಮಯ ಅನ್ನಿಸ್ತಾ ಇದೆ. ಇವರೆಲ್ಲ ಯಾರು? ಮಗ ಒಂದ್ ಹುಡ್ಗಿನ ಹೀಗೆ ಮದ್ವೆ ಮಾಡ್ಕೊಂಡು ಕರ್ಕೊಂಡ್ ಬಂದ್ರೆ ಇವರು ಹೀಗೆ ಸಂತೋಷವಾಗಿದಾರಲ್ಲ ಯಾಕೆ? ಅಂದ್ರೆ ಈ ಪ್ಲಾನ್ ಇವರಿಗೆ ಮೊದ್ಲೇ ಗೊತ್ತಿತ್ತಾ ಅಂತ ಯೋಚಿಸ್ತಾ ಇರೋ ಭೂಮಿಗೆ ತನ್ನ ಆಲೋಚನೆಗಳಿಂದ ಹುಚ್ಚು ಹಿಡಿತಿರೋ ಹಾಗೆ ಆಗ್ತಾ ಇದೆ. ತಲೆ ತಗ್ಗಿಸಿ ಮೌನವಾಗಿ ಅಳ್ತಾ ಇದ್ದಾಳೆ ಭೂಮಿ. ಮನೆ ಒಳಗಡೆ ಬಂದ ಕೂಡ್ಲೆ ಅಭಿಯ ಅಜ್ಜಿ ಭೂಮಿ ಹತ್ರಕ್ ಬಂದು, ಎಷ್ಟು ಲಕ್ಷಣವಾಗಿದ್ಯಾ ಮಗಳೇ, ಇಷ್ಟು ವರ್ಷಗಳ ನಂತರ ಈ ಮನೆಗ್ ಬಂದ್ಯಾ ಅಂತ ಭೂಮಿಯ ತಲೆಯನ್ನ ನೇವರಿಸ್ತಾ ಕೇಳ್ತಾರೆ. ಭೂಮಿ ಕಣ್ಣಲ್ಲಿ ನೀರ್ ತುಂಬಿಕೊಂಡು ತಲೆ ಎತ್ತಿ ನೋಡ್ತಾಳೆ. ಯಾರ್ ನೀವು, ನನ್ನನ್ ಯಾಕೆ ಹೀಗ್ ಕರ್ಕೊಂಡ್ ಬಂದ್ರಿ ಅಂತ ಅಳ್ತಾ ನನ್ನನ್ನ ನನ್ನ ಅಪ್ಪ ಅಮ್ಮನ ಹತ್ರಕ್ಕೆ ಕಳ್ಸಿ ಪ್ಲೀಸ್ ಅಂತ ಕೈ ಮುಗಿದು ಕೇಳ್ತಾಳೆ ಭೂಮಿ. ಆಗ ಅಭಿನವ್ ತಾಯಿ ಭೂಮಿ ಪಕ್ಕ ಕೂತು, ಸಮಾಧಾನ ಮಾಡ್ಕೊಳಮ್ಮ, ಅಳಬೇಡ, ಎಲ್ಲ ವಿಷಯವನ್ನು ಹೇಳ್ತೀವಿ, ಮೊದ್ಲು ನೀನು ಫ್ರೆಶ್ ಆಗಿ ಊಟ ಮಾಡ್ಬೇಕು ಅಂತ ಭೂಮಿಯ ಕೈ ಹಿಡ್ಕೊಂಡು ಬಾ, ಮೊದ್ಲು ರೂಮಿಗೆ ಹೋಗಿ ಫ್ರೆಶ್ ಆಗು ಅಂತ ಅವಳನ್ನ ಅಲ್ಲಿಂದ ಕರ್ಕೊಂಡು ಹೋಗ್ತಾರೆ. ಇದೇ ನಿನ್ ರೂಮು, ನೀನು ಇಲ್ಲಿ ಸಂಕೋಚ ಪಟ್ಕೊಳ್ಳೋ ಅವಶ್ಯಕತೆ ಇಲ್ಲ, ಭಯ ಪಡೋ ಅವಶ್ಯಕತೆ ಅಂತೂ ಮೊದ್ಲೇ ಇಲ್ಲ, ನಾನು ಮತ್ತೆ ಬರ್ತೀನಿ ಅಂತ ಹೇಳಿ ಹೊರಗಡೆಗೆ ಹೋಗ್ತಾರೆ ಇಂದುಮತಿ. ಭೂಮಿ ಬೆಡ್ ಮೇಲೆ ಕೂತು ಮೊಣಕಾಲಲ್ಲಿ ಮುಖ ಹುದುಗಿಸಿ ಜೋರಾಗಿ ಅಳ್ತಾ ಇದ್ದಾಳೆ. ಒಂದೇ ದಿನದಲ್ಲಿ ನನ್ನ ಜೀವನ ಹೀಗಾಗಿ ಹೋಯ್ತಲ್ಲ ಗೌತಮ್, ನಿನ್ ಜೊತೆಗೆ ಎಷ್ಟು ಚಂದದ ಜೀವನದ ಕನಸು ಕಂಡಿದ್ದೆ ನಾನು, ಆದ್ರೆ ಈಗ ಹೀಗೆ ಹಿಂದೆ ಮುಂದೆ ಗೊತ್ತಿಲ್ಲದೆ ಇರೋ ನನ್ನ ಮದುವೆ ಆಗ್ಬೇಕಾಗಿ ಬಂತು ಅಂತ ರೂಮ್ ಸುತ್ತ ನೋಡ್ತಾ, ಗೌತಮ್ ನೀನ್ ಎಲ್ಲಿದ್ಯಾ, ಪ್ಲೀಸ್ ನನ್ನನ್ನ ಇಲ್ಲಿಂದ ಕರ್ಕೊಂಡು ಹೋಗು ಅಂತ ಅಳ್ತಾ ಇದ್ರೆ ಮತ್ತೆ ನನ್ನನ್ನೇನ್ ಮಾಡ್ತೀಯಾ ಅಂತ ಅವಳ ಎದೆ ಮೇಲಿದ್ದ ತಾಳಿ ಪ್ರಶ್ನೆ ಮಾಡ್ತಾ ಇರೋ ಹಾಗೆ ಅನ್ನಿಸ್ತಿದೆ ಭೂಮಿಗೆ. ಅಪ್ಪಾಜಿ ನೀವ್ಯಾಕೆ ಮೌನವಾಗಿ ಉಳಿದ್ಬಿಟ್ರಿ, ಇಲ್ಲಿ ನಾನು ಹೇಗಿರ್ಲಿ ಅಂತ ಅಳ್ತಾ ಇದ್ದಾಗ ಯಾರೋ ಬಂದಂತೆ ಆಗಿ ತಲೆ ಎತ್ತಿ ನೋಡ್ತಾಳೆ ಭೂಮಿ. ಎದುರಿಗೆ ಬಾಗಿಲಿಗೆ ಒರಗಿ ಕೈ ಕಟ್ಟಿ ನಿಂತು ಭೂಮಿಯನ್ನೇ ನೋಡ್ತಾ ಇದ್ದಾನೆ ಅಭಿನವ್.
ಅವನನ್ನ ನೋಡಿದ ಕೂಡ್ಲೆ ಭೂಮಿಯ ಕೋಪ ಜಾಸ್ತಿ ಆಗಿತ್ತು. ಕೋಪದಿಂದ ಮೇಲೆದ್ದ ಭೂಮಿ, ನೀನು ಮನುಷ್ಯನೇನಾ? ಒಂದು ಹುಡುಗಿಯ ಇಷ್ಟ ಕಷ್ಟಗಳ ಜೊತೆ ನಿನಗೆ ಕೆಲ್ಸ ಇಲ್ವಾ? ಒಂದು ಜಂತುವಿನ ಕತ್ತಲ್ಲಿ ತಾಳಿ ಕಟ್ಟಿದ ಹಾಗೆ ನನ್ನ ಕುತ್ತಿಗೆಗೆ ತಾಳಿ ಕಟ್ಟಿ ನನ್ನನ್ನ ಇಲ್ಲಿ ಕರ್ಕೊಂಡ್ ಬಂದೆ. ಹೇಳು, ನನ್ಗೆ ಉತ್ತರ ಬೇಕು ಅಂತ ಕೋಪದಿಂದ ಕೇಳ್ತಾ ಇದ್ದಾಳೆ ಭೂಮಿ. ಅಭಿನವ್ ಇದನ್ನ ಮೊದಲೇ ಊಹಿಸಿದ್ರಿಂದ ಅದೇ ಕಿರುನಗೆಯೊಂದಿಗೆ, ಕೂಲ್ ಕೂಲ್, ನಿನ್ನನ್ನ ಹೀಗೆ ಕರ್ಕೊಂಡ್ ಬಂದಿದ್ದು ನನ್ನ ತಪ್ಪೆ, ನಾನು ಅದನ್ನ ಒಪ್ಕೊಳ್ತೀನಿ. ಆದ್ರೆ ಅದಕ್ಕೆ ಕಾರಣ ಇದೆ, ತಪ್ಪದೆ ಹೇಳ್ತೀನಿ ಆ ಕಾರಣ ಏನು ಅಂತ. ಆದ್ರೆ ಮೊದ್ಲು ನೀನು ಊಟ ಮಾಡು, ನಂತರ ನನಗೆ ಬೈಬೇಕು ಅಂದ್ರು ಅಥವಾ ಅಳಬೇಕು ಅಂದ್ರು ನಿನಗೆ ಎನರ್ಜಿ ಬರುತ್ತೆ ಅಂತಿರೋವಾಗ್ಲೇ ಅಭಿಯ ಅಜ್ಜಿ ಊಟ ತಗೊಂಡು ಬರ್ತಾರೆ. ತನ್ನ ಅಜ್ಜಿಗೆ ಭೂಮಿಗೆ ತಿನ್ಸು ಅಂತ ಸನ್ನೆ ಮಾಡಿ, ನೀನು ಊಟ ಮಾಡು, ಬೆಳಗ್ಗೆ ಮತ್ತೆ ಮೀಟ್ ಮಾಡೋಣ ಅಂತ ಹೇಳಿ ತನ್ನ ರೂಮಿಗೆ ಹೋಗ್ತಾನೆ ಅಭಿನವ್. ಭೂಮಿ ಎಷ್ಟೇ ಬೇಡ ಅಂದ್ರೂ ಅಜ್ಜಿ ಮಾತ್ರ, ನೀನು ಊಟ ಮಾಡ್ದಿದ್ರೆ ನಾನು ಕೂಡ ಊಟ ಮಾಡಲ್ಲ, ಮೊದ್ಲೇ ನನಗೆ ಶುಗರು ಬಿ ಪಿ ಎಲ್ಲ ಇದೆ ಅಂದ ಕೂಡ್ಲೆ ಮತ್ತೆ ಏನು ಮಾತಾಡದ ಭೂಮಿ ಸುಮ್ನೆ ಊಟ ಮಾಡ್ತಾಳೆ. ರಾತ್ರಿ ಎಲ್ಲ ಅಳ್ತಾನೆ ಅದು ಯಾವಾಗಲೂ ನಿದ್ರೆಗೆ ಜಾರ್ತಾಳೆ ಭೂಮಿ. ಅವಳು ಮಲಗಿದ ನಂತರ ಭೂಮಿಯ ರೂಮಿಗೆ ಬಂದ ಅಭಿನವ್ ಬೆಡ್ನ ಒಂದು ಪಕ್ಕದಲ್ಲಿ ಕೂತು ಭೂಮಿಯನ್ನೇ ನೋಡ್ತಾ ಇದ್ದಾನೆ. ಮದುಮಗಳ ಉಡುಗೆಯಲ್ಲಿ ಇರೋ ಭೂಮಿಯ ಕಣ್ಣುಗಳು ಹತ್ತು ಹತ್ತು ಊದ್ಕೊಂಡಿವೆ. ನಿದ್ರೆಯಲ್ಲಿ ಅವಳ ಸೀರೆ ಅಸ್ತವ್ಯಸ್ತವಾಗಿ ಕಾಲಿನಿಂದ ಸೀರೆ ಸ್ವಲ್ಪ ಮೇಲ್ ಬಂದಿದೆ. ಆದ್ರೂ ತುಂಬಾ ಮುದ್ದು ಮುದ್ದಾಗಿ ಕಾಣ್ತಾ ಇದ್ದಾಳೆ ಭೂಮಿ. ಸಾರಿ ಭೂಮಿ, ನಿನ್ಗೆ ತುಂಬಾ ನೋವು ಕೊಟ್ಬಿಟ್ಟೆ ಅಲ್ವಾ? ನಿನ್ನನ್ನ ಎಷ್ಟೊಂದು ಸಂತೋಷ ಪ್ರೀತಿಯಿಂದ ನೋಡ್ಕೋಬೇಕು ಅನ್ಕೊಂಡಿದ್ದೆ, ಆದ್ರೆ ತುಂಬಾ ಅಳಿಸ್ಬಿಟ್ಟೆ ಅಲ್ವಾ ನಿನ್ನನ್ನ? ಆದ್ರೆ ಏನ್ ಮಾಡ್ಲಿ, ನನಗೆ ಬೇರೆ ಆಪ್ಷನ್ನೇ ಇರ್ಲಿಲ್ಲ ಅಂತ ಮನದಲ್ಲೇ ಅಂದುಕೊಳ್ತಾ ಭೂಮಿಯನ್ನೇ ನೋಡ್ತಾ ಇದ್ದಾನೆ. ಅಷ್ಟ್ರಲ್ಲೇ ಭೂಮಿಗೆ ಎಚ್ಚರ ಆಗ್ತಾ ಇರೋ ಹಾಗೆ ಅನಿಸಿ ಅಲ್ಲಿಂದ ಎದ್ದ ಅಭಿನವ್ ಗೋಡೆಯ ಪಕ್ಕಕ್ಕೆ ಹೋಗಿ ನಿಲ್ತಾನೆ. ನಿಧಾನವಾಗಿ ಕಣ್ಣು ತೆರೆದ ಭೂಮಿ ಬೆಡ್ ಮೇಲೆ ಕೂತು ರೂಮನ್ನೆಲ್ಲ ಸೂಕ್ಷ್ಮವಾಗಿ ಗಮನಿಸ್ತಾಳೆ. ಯಾರಾದ್ರೂ ಬಂದಿದ್ರ ರೂಮಿಗೆ? ಇಲ್ಲ ಇದು ನನ್ ಕನ್ಸ, ಇಲ್ಲಾಂದ್ರೆ ಒಂದ್ ವೇಳೆ ದೆವ್ವನ ಅಂತ ಅಂದುಕೊಂಡ ಕೂಡ್ಲೆ ಒಂದು ಕ್ಷಣ ಭಯ ಆಗತ್ತೆ ಭೂಮಿಗೆ. ಛೇ ಛೇ, ಕನ್ಸೇ ಆಗಿರುತ್ತೆ ಅಂತ ಎದ್ದವಳು ತನ್ನ ಪರಿಸ್ಥಿತಿಯನ್ನ ಒಮ್ಮೆ ನೋಡ್ಕೊಂಡವಳಿಗೆ ಮತ್ತೆ ಅಳು ಬಂದಿತ್ತು. ಅಳ್ತಾ ಇರೋ ಭೂಮಿಯನ್ನ ನೋಡ್ತಾ ಇದ್ರೆ ಅಭಿನವ್ ಎದೆಗೆ ಯಾರೋ ಚೂರಿಯಿಂದ ಇರಿತಾ ಇರೋ ಹಾಗೆ ಅನ್ನಿಸ್ತಾ ಇದೆ. I am sorry ಭೂಮಿ ಅಂದುಕೊಂಡವನು, ನಿದ್ರೆಲಿದ್ರೂ ಎಲ್ಲ ತಿಳಿಯುತ್ತೆ ಈ ರಾಕ್ಷಸಿಗೆ, ಇನ್ನೂ ಸ್ವಲ್ಪ ಹೊತ್ತು ನಾನು ಬೆಡ್ ಮೇಲೆ ಕೂತಿದ್ರೆ ಅವಳ ಕೈಗೆ ಸಿಕ್ಕಿ ಬೀಳ್ತಾ ಇದ್ದೆ ಅಂತ ತಲೆ ಮೇಲೆ ಮುಟುಕಿಕೊಂಡವನು ಕೆಳಗಡೆಗೆ ಹೋಗ್ತಾನೆ ಅಭಿನವ್.
ಇತ್ತ ತೂಫಾನ್ ಬಂದು ಹೋಗಿರೋ ಹಾಗಿದೆ ಭೂಮಿ ಮನೆಯ ವಾತಾವರಣ. ಏನ್ರಿ ಇದು, ನಮ್ಮ ಮಗಳ ಜೀವನ ಹೀಗಾಗಿ ಹೋಯ್ತು. ಆ ಹುಡ್ಗ ಯಾರು ಅನ್ನೋದು ನಿಮ್ಗೆ ಖಂಡಿತ ಗೊತ್ತಿರುತ್ತೆ. ನೀವು ಅವನನ್ನ ತಡೆಯೋ ಪ್ರಯತ್ನ ಕೂಡ ಮಾಡ್ಲಿಲ್ಲ. ನೀವು ಏನೋ ಮುಚ್ಚಿಡ್ತಾ ಇದ್ದೀರಾ ನಮ್ಮಿಂದ. ಈಗ್ಲಾದ್ರೂ ಬಾಯ್ ಬಿಟ್ಟು ಹೇಳಿ ಅಂತ ಅಳ್ತಾ ಇದ್ದಾರೆ ಶಾಂತಿ. ಅಪ್ಪಾಜಿ, ಅವನ್ ಯಾರೋ ಅಕ್ಕನನ್ನ ಕರ್ಕೊಂಡು ಹೋಗ್ತಾ ಇದ್ರೆ ನೀವ್ಯಾಕೆ ಮೌನವಾಗಿ ಇದ್ರಿ? ಅಲ್ಲಿ ಅಕ್ಕ ಎಷ್ಟು ಕಷ್ಟ ಪಡ್ತಾ ಇದ್ದಾಳೋ ಏನೋ. ಅಸಲಿಗೆ ನೀವು ಅವನನ್ನ ಅಂತ ಭಾನು ಏನೋ ಹೇಳ್ತಾ ಇರೋವಾಗ್ಲೇ, ಭಾನು, ಅವನು ನಿನ್ನ ಅಕ್ಕನ ಗಂಡ, ಗೌರವ ಕೊಟ್ಟು ಮಾತಾಡು ಅಂತಾರೆ ಶ್ರೀನಾಥ್. ಫೋನಲ್ಲಿ ಮಾತಾಡಿ ಕಾಲ್ ಕಟ್ ಮಾಡಿ ಶ್ರೀನಾಥ್ ಹತ್ತಿರಕ್ಕೆ ಬರ್ತಾರೆ ವರ್ಮಾ. ಅವನ ಹೆಸರು Abhinav Bharadwaj, Abhinav group of companies M D. ಅವನ ತಂದೆ ಆನಂದ್ ಭಾರದ್ವಾಜ್. ಅವರಿಗೆ ಬ್ಯಾಕ್ಗ್ರೌಂಡ್ ಚೆನ್ನಾಗೇ ಇದೆ. ಆದ್ರೆ ಹುಡುಗಿನ ಹೀಗೆ ಎತ್ಕೊಂಡು ಹೋಗಿದ್ದಾರೆ ಅಂತ ಕಂಪ್ಲೇಂಟ್ ಕೊಟ್ರೆ ಆಕ್ಷನ್ ತಗೋತೀನಿ ಅಂದಿದ್ದಾರೆ ಎ ಸಿ ಪಿ. ಬಾ ಅಂತಾರೆ ವರ್ಮಾ ಶ್ರೀನಾಥ್ ಅವರಿಗೆ. ಆಗ ಶ್ರೀನಾಥ್ ಅವರು, ಬೇಡ ಕಣೋ, ಹಾಗ್ ಮಾಡಿದ್ರೆ ನಮ್ಮ ಮರ್ಯಾದೆ ಹೋಗುತ್ತೆ. ಏನು ಮಾಡ್ಬೇಕು ಅಂತ ನಾನು ಯೋಚನೆ ಮಾಡ್ತೀನಿ, ಮೊದ್ಲು ನೀವು ಮನೆಗೆ ಹೋಗಿ ಅಂತಾರೆ ಶ್ರೀನಾಥ್. ಸ್ನೇಹಿತನ ಮೇಲೆ ಇರೋ ನಂಬಿಕೆಯಿಂದ ಅಲ್ಲಿಂದ ಹೋಗ್ತಾರೆ ವರ್ಮಾ. ಮಾವಯ್ಯ, ಏನಾದ್ರೂ ಮಾಡಿ, ಭೂಮಿ ಇಲ್ಲ ಅಂದ್ರೆ ನಾನು ಖಂಡಿತ ಬದುಕೋದಿಲ್ಲ. ಅವನಿಗೆ ಒಂದು ಗತಿ ಕಾಣಿಸೋವರೆಗೂ ಅವನನ್ನ ಬಿಡಬಾರ್ದು ಅಂತ ಕೋಪದಿಂದ ಹೇಳಿ ತನ್ನ ತಂದೆ ಜೊತೆಗೆ ಹೋಗ್ತಾನೆ ಗೌತಮ್. ಆದ್ರೆ ತನ್ನ ಪ್ರಶ್ನೆಗಳಿಗೆ ಉತ್ತರಕ್ಕೋಸ್ಕರ ತನ್ನನ್ನೇ ನೋಡ್ತಾ ಇರೋ ಶಾಂತಿಯ ಕಡೆಗೆ ನೋಡಿದ ಶ್ರೀನಾಥ್, ಭೂಮಿ ಸೇರ್ಬೇಕಾಗಿರೋ ಮನೆಗೆ ಸೇರಿದಾಳೆ, ಮಹಾರಾಣಿ ಹಾಗೆ ನೋಡ್ಕೊಳ್ತಾರೆ ಅವಳನ್ನ ಎಲ್ರು, ನೀವೇನು ನೋವು ಪಡ್ಬೇಡಿ ಹೋಗಿ ಅಂತ ಭಾನು ಹಾಗೆ ಶಾಂತಿಗೆ ಹೇಳಿದ ಶ್ರೀನಾಥ್ ರೂಮಿಗೆ ಹೋಗ್ತಾರೆ. ಇತ್ತ ಭೂಮಿಯನ್ನ ನೋಡ್ಕೊಂಡು ತನ್ನ ರೂಮಿಗೆ ಹೋಗಿ ಮಲಗ್ತಾನೆ ಅಭಿನವ್. ಆದ್ರೆ ಅವನಿಗೆ ನಿದ್ರೆ ಬರ್ತಾ ಇಲ್ಲ. ಕೊನೆಗೆ ಎದ್ದು ಕೆಳಗಡೆಗೆ ಹೋಗ್ತಾನೆ. ಅವನ ತಾಯಿ ಮತ್ತೆ ಅಜ್ಜಿ ಇಬ್ರು ಭೂಮಿ ಮತ್ತೆ ಅಭಿನವ್ ಮದುವೆ ಬಗ್ಗೆ ಅವನ ತಂದೆಗೆ ಹೇಳ್ತಾ ಮದುವೆ ಬಗ್ಗೆ ಮಾತಾಡ್ತಾ ಇದ್ದಾರೆ. ಅಭಿನವ್ ತಂದೆ ಈಗ ತಾನೇ ಬಂದಿದ್ರಿಂದ ಅವರಿಗೆ ಮದುವೆ ಬಗ್ಗೆ ಗೊತ್ತಿಲ್ಲ. ಹಾಯ್ ಡ್ಯಾಡ್, ಯಾವಾಗ ಬಂದ್ರಿ ಅಂತಾನೆ ಅಭಿನವ್. ಈಗ ತಾನೇ ಬಂದೆ, ಆದ್ರೆ ನಮ್ಗೆ ಯಾರಿಗೂ ಹೇಳ್ದೆ ಮದುವೆ ಮಾಡ್ಕೊಂಡಿದ್ಯಾ? ನಾನು ನಿನಗೆ ಮೊದ್ಲೇ ಹೇಳಿದ್ದೆ, ಪರಿಸ್ಥಿತಿ ನಮ್ಮ ಕೈ ಮೀರೋಕೆ ಮುಂಚೆ ಏನಾದ್ರೂ ಮಾಡು ಅಂತ. ಬಟ್ it's okay, ಪರವಾಗಿಲ್ಲ ಬಿಡು. Anyway, congrats my son. ಹೌದು, ಹೇಗಿದ್ದಾಳೆ ನನ್ನ ಸೊಸೆ ಅಂತ ಕೇಳ್ತಾರೆ ಆನಂದ್. ನೋಟದಿಂದಲೇ ನನ್ನನ್ನ ಕೊಲ್ಲೋ ಹಾಗಿದ್ದಾಳೆ ಡ್ಯಾಡ್, ಹತ್ರಕ್ ಹೋಗ್ಬೇಕು ಅಂದ್ರೇನೆ ಭಯ ಆಗ್ತಿದೆ ಅಂತಾನೆ ಅಭಿನವ್. ಮತ್ತೆ ನೀನೇನು ಮಾಮೂಲಿ ಶಾಕ್ ಕೊಟ್ಟಿದ್ಯಾ ಅವಳಿಗೆ? ನೀನ್ ಯಾರು ಅಂತ ಹೇಳಿದ್ಯಾ ಅವಳಿಗೆ ಅಂತ ಕೇಳ್ತಾರೆ ಆನಂದ್. ಹೇಗ್ ಹೇಳೋದು ಡ್ಯಾಡ್, ಅವಕಾಶ ಕೊಟ್ರೆ ತಾನೇ ಹೇಳೋಕ್ ಸಾಧ್ಯ ಅಂತಾನೆ ಅಭಿನವ್. ನೋಡೋಣ ಬಿಡು ಏನಾಗುತ್ತೋ ಅಂತ, ಆ ಹುಡ್ಗಿ ಮೇಲೆ ಗಮನ ಇಟ್ಟಿರು, ಸರಿ ಹೋಗಿ ಮಲ್ಕೋ ಅಂತಾರೆ ಆನಂದ್.
ಅವಳ ಮನಸ್ಸಿಗೆ ನೋವಾಗೋ ಹಾಗೆ ಏನೂ ಮಾತಾಡ್ಬೇಡ, ಚಿಕ್ಕ ಹುಡುಗಿ ಅರ್ಥ ಮಾಡ್ಕೋತಾಳೆ ಎಲ್ಲಾನು ನಿಧಾನವಾಗಿ ಅಂತಾರೆ ಅಭಿನವ್ ತಾಯಿ. ಸರಿಮಾ ಆಯ್ತು, ಎಲ್ರಿಗೂ ಗುಡ್ ನೈಟ್ ಅಂತ ಹೇಳಿ ತನ್ನ ರೂಮಿಗೆ ಬರ್ತಾನೆ ಅಭಿನವ್. ಬೆಳಗ್ಗೆ ಒಂಬತ್ತು ಗಂಟೆಗೆ ಭೂಮಿ ಕಣ್ಣು ತೆರೆಯೋ ಮೊದ್ಲೇ ಅವಳ ಮುಂದೆ ಸೋಫಾ ಮೇಲೆ ಕೂತು ಅವಳನ್ನೇ ನೋಡ್ತಾ ಇದ್ದಾನೆ ಅಭಿನವ್. ನಿಧಾನವಾಗಿ ಕಣ್ಣು ತೆರೆದ ಭೂಮಿ, ಏಯ್ ನೀನೇನು ಇಲ್ಲಿದ್ಯಾ ಅಂದ್ರೆ ರಾತ್ರಿ ನನ್ಗೆ ಏನ್ ಮಾಡ್ದೆ ನೀನು ಅಂತ ಗಾಬರಿಯಿಂದ ತಾನು ಹೊತ್ಕೊಂಡಿರೋ ಬೆಡ್ಶೀಟ್ ಒಳಗಡೆ ತನ್ನನ್ನೇ ತಾನು ನೋಡ್ಕೊಳ್ತಾಳೆ. ಏನೂ ಆಗಿಲ್ಲ ಅನ್ನೋದನ್ನ ಅರ್ಥ ಮಾಡ್ಕೊಂಡು ಸಮಾಧಾನ ಮಾಡ್ಕೊಳ್ತಾಳೆ ಭೂಮಿ. ಅವಳನ್ನೇ ನೋಡ್ತಾ ಇರೋ ಅಭಿನವ್, ಹಲೋ ಮೇಡಮ್, ತುಂಬಾ ಊಹೆ ಮಾಡ್ಕೊಳ್ತಾ ಇದ್ದೀರಾ ನೀವು. ಒಂದು ಹುಡುಗಿಯ ಅನುಮತಿ ಇಲ್ಲದೆ ಅವಳ ಒಪ್ಪಿಗೆ ಪಡಿದೆ ಹಾಗೆಲ್ಲ ಮಾಡೋನಲ್ಲ ನಾನು ಅಂತಾನೆ. ಹೌದು, ನೀನ್ ಎಂತವನು ಅಂತ ತುಂಬಾ ಚೆನ್ನಾಗಿ ಅರ್ಥ ಆಗ್ತಾ ಇದೆ. ನನ್ಗೆ ಇಷ್ಟ ಇಲ್ದಿದ್ರು ತಾಳಿ ಕಟ್ತವನು ನೀನು, ಏನ್ ಬೇಕಾದ್ರೂ ಮಾಡ್ತೀಯ ಬಿಡು ನೀನು ಅಂತಾಳೆ ಭೂಮಿ. ಅಭಿನವ್ಗೆ ಅವಳ ಮಾತನ್ನ ಕೇಳಿ ಕೋಪ ಬಂದ್ರೂ ಕೂಡ ಅದು ಬೇರೆ ಇದೇ ಬೇರೆ, ನಿನ್ಗೆ ಹೇಳಿದ್ರು ಅದೆಲ್ಲ ಅರ್ಥ ಆಗಲ್ಲ ಈಗ ಅಂತ ಸೋಫಾ ಮೇಲಿಂದ ಎದ್ದವನು ಭೂಮಿಯ ಹತ್ರಕ್ಕೆ ಬಂದು ಅವಳ ಮೇಲೆ ಬಾಗಿದ ಕೂಡ್ಲೆ ಹಿಂದಕ್ಕೆ ಜರುಗ್ತಾಳೆ ಭೂಮಿ. ಅವಳನ್ನ ನೋಡಿದ ಅಭಿನವ್ ಸಣ್ಣಗೆ ನಗ್ತಾ, ಭಯ ಪಡ್ಬೇಡ, ನಿನ್ಗೇನು ಮಾಡೋದಿಲ್ಲ ನಾನು, ತಗೋ ಈ ಸ್ಯಾರಿ ತಗೊಂಡು ಫ್ರೆಶ್ ಆಗಿ ರೆಡಿಯಾಗಿ ಕೆಳಗಡೆಗ್ ಬಾ, ಎಲ್ರೂ ನಮ್ಗೋಸ್ಕರನೇ ಕಾಯ್ತಿದ್ದಾರೆ ಅಂತಾನೆ. ನಾನು ಎಲ್ಲಿಗೂ ಬರೋದಿಲ್ಲ ಅಂತ ಅಭಿನವ್ ಕಣ್ಣನ್ನೇ ನೋಡ್ತಾ ಕೋಪದಿಂದ ಹೇಳ್ತಾಳೆ ಭೂಮಿ. ಓಕೆ ಓಕೆ, ಮೊದ್ಲು ಫ್ರೆಶ್ ಆಗು ಅಂತ ಆಚೆಗೆ ಹೋಗ್ತಾನೆ ಅಭಿನವ್. ಮತ್ತೇನು ಮಾಡೋಕಾಗ್ದೆ ಎದ್ದು ಸ್ನಾನಕ್ಕೆ ಹೋಗ್ತಾಳೆ ಭೂಮಿ. ಅಭಿನವ್ ತಿಂಡಿ ತಿಂದು ಭೂಮಿಗೋಸ್ಕರ ಪ್ಲೇಟಲ್ಲಿ ತಿಂಡಿ ತಗೊಂಡು ರೂಮಿಗೆ ಬರ್ತಾನೆ. ಅಷ್ಟ್ರಲ್ಲಿ ಭೂಮಿ ಸ್ನಾನ ಮಾಡಿ ತಲೆ ಒರೆಸ್ಕೊಳ್ತಾ ನಿಂತಿದ್ಲು. ಮೆರೂನ್ ಕಲರ್ ಗ್ರೀನ್ ಬಾರ್ಡರ್ ಇರೋ ಸೀರೆ ಭೂಮಿಗೆ ತುಂಬಾ ಚೆನ್ನಾಗಿ ಸೂಟ್ ಆಗ್ತಾ ಇದೆ. ಕತ್ತಲ್ಲಿ ಇರೋ ಅವನೇ ಕಟ್ಟಿದ ತಾಳಿ, ಬೆನ್ನ ಮೇಲಿರೋ ನೀರ ಹನಿಗಳು ಸೂರ್ಯನ ಕಿರಣಗಳಿಗೆ ಹೊಳಿತಾ ಇವೆ. ಕೆಲವು ಕ್ಷಣಗಳು ಈ ಲೋಕವನ್ನೇ ಮರೆತು ಭೂಮಿಯನ್ನೇ ನೋಡ್ತಾ ನಿಂತಿದ್ದಾನೆ ಅಭಿನವ್. ನಂತರ ವಾಸ್ತವಕ್ಕೆ ಬಂದವನು ತನ್ನಲ್ಲೇ ತಾನು ನಕ್ಕು ರೂಮ್ ಒಳಗಡೆಗೆ ಬರ್ತಾನೆ. ತಕ್ಷಣ ಅವನ್ ಕಡೆಗೆ ತಿರುಗಿದ ಭೂಮಿ, ಮತ್ತೆ ಯಾಕ್ ಬಂದೆ, ನಿನ್ಗೆ ಬೇರೆ ಏನು ಕೆಲ್ಸ ಇಲ್ವಾ ಅಂತಾಳೆ ಕೋಪದಿಂದ. ಅಭಿನವ್ ಭೂಮಿಯ ಹತ್ರಕ್ ಬರ್ತಾ ಇದ್ರೆ ಭೂಮಿ ಭಯದಿಂದ ಹಿಂದೆ ಹಿಂದೆ ಹೆಜ್ಜೆ ಇಡ್ತಿದ್ದಾಳೆ. ಹಿಂದೆ ಗೋಡೆ ಇದ್ದಿದ್ರಿಂದ ಗೋಡೆಗೆ ಹೊರಗೆ ನಿಲ್ತಾಳೆ ಭೂಮಿ. ಗಾಬರಿಯಿಂದ ಅಭಿನವ್ ಕಣ್ಣುಗಳನ್ನೇ ನೋಡ್ತಾ, ಏಯ್ ದೂರ ಹೋಗು, ನನ್ನನ್ನ ಮುಟ್ಟಿದ್ರೆ ಸಾಯಿಸ್ಬಿಡ್ತೀನಿ ಅಂತಾಳೆ ತನ್ನ ತೋರು ಬೆರಳನ್ನ ತೋರಿಸ್ತಾ ಭೂಮಿ. ಅಭಿನವ್ ಅವಳ ತೋರು ಬೆರಳನ್ನ ಪಕ್ಕಕ್ಕೆ ಸರಿಸಿ ಅವಳ ಹಣೆ ಮೇಲಿರೋ ಮುಂಗುರಳನ್ನ ಪಕ್ಕಕ್ಕೆ ಸರಿಸಿ ಕುಂಕುಮದ ಭರಣಿಯನ್ನ ಅವಳ ಕೈಗಿಡ್ತಾನೆ. ಅಮ್ಮ ಕೊಟ್ರು ಹಣೆಗಿಟ್ಕೊ ಅಂತಾನೆ.
ಭಯದಿಂದ ಜೋರಾಗಿ ಹೊಡ್ಕೊಳ್ತಾ ಇರೋ ಹೃದಯ ಬಡಿತವನ್ನ ಸಮಸ್ಥಿತಿಗೆ ತರೋಕೆ ಪರದಾಡ್ತಾ ಇದ್ದಾಳೆ ಭೂಮಿ. ಮಿರರ್ ಅಲ್ಲಿ ನೋಡ್ಕೊಂಡು ಕೊನೆಗೂ ಕುಂಕುಮವನ್ನ ಇಟ್ಕೋತಾಳೆ ಹಣೆಗೆ. ತನ್ನನ್ನೇ ನೋಡ್ತಾ ಇರೋ ಅಭಿನವ್ ಕಡೆಗೆ ತಿರುಗಿ, ತಿನ್ನೋ ಹಾಗೆ ಯಾಕೆ ನನ್ನನ್ನೇ ಹಾಗೆ ನೋಡ್ತಾ ಇದೀಯಾ? ಕುಂಕುಮ ಇಟ್ಕೊಂಡೆ ತಾನೆ, ಮತ್ತೆ ಹೋಗು ಇಲ್ಲಿಂದ ಅಂತ ಡೋರ್ ಕಡೆಗೆ ಕೈ ತೋರಿಸ್ತಾಳೆ ಭೂಮಿ. ಇನ್ನೂ ಒಂದು ಬಾಕಿ ಇದೆ ಅಂತಾನೆ ಅಭಿನವ್ ನಗ್ತಾ. ಟಿಫನ್ ಪ್ಲೇಟ್ನ ತನ್ನ ಕೈಗೆ ತಗೊಂಡು ತಿಂಡಿ ತಿನ್ನು ಅಂತಾನೆ. ನನಗೆ ಹಸ್ವಿಲ್ಲ, ನಾನು ತಿನ್ನೋದಿಲ್ಲ ಅಂತಾಳೆ ಕೋಪದಿಂದ ಭೂಮಿ. ನಾನು ಒಳ್ಳೆ ರೀತಿಯಲ್ಲಿ ಹೇಳ್ತಿರುವಾಗ ನೀನು ಕೇಳ್ಬೇಕು. ಒಂದ್ ವೇಳೆ ನೀನು ತಿನ್ಲಿಲ್ಲ ಅಂದ್ರೆ ನಾನು ಏನು ಮಾಡ್ತೀನೋ ನನಗೆ ಗೊತ್ತಿಲ್ಲ. ಮೊದ್ಲೇ ಮನೆಯಲ್ಲಿ ಯಾರೂ ಇಲ್ಲ ಅಂತಾನೆ ಅಭಿನವ್ ಭೂಮಿಯನ್ನೇ ಆಸೆಯ ಕಣ್ಣುಗಳಿಂದ ನೋಡ್ತಾ. ಕತೆ ಮುಂದುವರಿಯುತ್ತೆ. ಈ ಕತೆ ಹೇಗನ್ನಿಸ್ತಿದೆ ಅಂತ ಕಮೆಂಟ್ ಮಾಡಿ. ಹಾಗೆ ಈ ಕತೆ ನಿಮ್ಗೆ ಇಷ್ಟ ಆಗ್ತಿದ್ರೆ ಖಂಡಿತ ಒಂದು ಲೈಕ್ ಮಾಡಿ. ಉಳ್ದಿರೋ ಕತೆಗಳನ್ನ ಕೂಡ ಕಂಪ್ಲೀಟ್ ಮಾಡ್ತೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಕತೆಗಳನ್ನ ಕೇಳ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ.